ಮೂಢ ವಿಚಾರದಲ್ಲಿ ಸಿಎಂ ಸಿದ್ದರಾಮಯ್ಯ ಕೂಡಲೇ ರಾಜೀನಾಮೆ ನೀಡಬೇಕೆಂದು ಒತ್ತಾಯಿಸಿ ಬಿಜೆಪಿ ತಾಲೂಕು ಅಧ್ಯಕ್ಷ ವೀರಭದ್ರಯ್ಯ ನೇತೃತ್ವದಲ್ಲಿ ಸುದ್ದಿಗೋಷ್ಠಿ ನಡೆಸಿದರು ಈ ವೇಳೆಯಲ್ಲಿ ಎಂಆರ್ ರಾಘವೇಂದ್ರ ಜಯರಾಮ್ ಹನುಮಂತೇಗೌಡ ಸುರೇಶ್ ಚಿಕ್ಕಣ್ಣ ಭಾಗಿಯಾಗಿದ್ದರು ರಾಜ್ಯ ಕಂಡಂತಹ ಒಂದು ದೊಡ್ಡ ಹಗರಣ ಅಂತಂದರೆ ವಾಲ್ಮೀಕಿ ಹಗರಣವನ್ನು ನಾವು ನೋಡಿದಂಥ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಗೌರವಾನ್ವಿತ ಸಿದ್ದರಾಮಯ್ಯನವರು ಎಲ್ಲೋ ಒಂದು ಕಡೆ ವಿರೋಧ ಪಕ್ಷದ ಹೋರಾಟಕ್ಕೆ ಎದರಿದ್ದಾರೆ ಅಮ್ಮ ಬೆಮ್ಮುಗಳನ್ನು ಬಿಟ್ಟಿದ್ದಾರೆ ಮತ್ತು ಅವರು ಏನು ಮೂಡಾದಲ್ಲಿ ವಿಚಾರ ನನಗೆ ಗೊತ್ತೇ ಇಲ್ಲ ನನ್ನ ಗಮನಕ್ಕೆ ಬಂದಿಲ್ಲ ನಾನು ಯಾವುದೇ ರೀತಿ ಕಡತಗಳನ್ನು ನೋಡಿಲ್ಲ ಅಂತ ಹೇಳ್ತಾರೆ ಕಡತಗಳನ್ನು ನೋಡಿಲ್ಲ ಅನ್ನುವುದಾದರೆ ಅರವತ್ತೆರಡು ಕೋಟಿ ಪರಿಹಾರವನ್ನು ಸದನದಲ್ಲಿ ಯಾಕೆ ಕೇಳ್ತೀರ ಅರವತ್ತೆರಡು ಕೋಟಿ ಪರಿಹಾರವನ್ನು ಮೇಲೆ ನಿಮಗೆ ದಾಖಲಾತಿಗಳೆಲ್ಲ ಗೊತ್ತಿರಬೇಕಲ್ಲ ಸ್ವಾಮಿ ಕಾಂಗ್ರೆಸ್ ಸರ್ಕಾರದ ಬಹುದೊಡ್ಡ ಲೂಟಿ ಅಂತಂದರೆ ಸುಮಾರು ಐದು ಸಾವಿರ ಕೋಟಿಗೂ ಕೂಡ ಹೆಚ್ಚು ಭ್ರಷ್ಟಾಚಾರ ಇವತ್ತು ಮೂಡಾದಲ್ಲಿ ನಡೆದಿದೆ ಎರಡನೇದಾಗಿ ವಾಲ್ಮೀಕಿ ನಿಗಮದಲ್ಲಿ ನಡೆದಂತಹ ನೂರ ಎಂಬತ್ತೊಂಬತ್ತು ಕೋಟಿ ಅಥವಾ ನೂರ ಎಂಬತ್ತೇಳು ಕೋಟಿ ಹಗರಣ ಏನಿದೆ ಆ ನೂರ ಎಂಬತ್ತೇಳು ಕೋಟಿ ಹಗರಣ ನಡೆದಿದೆ ಅಂತ ಹೇಳಿ ನಾವು ಭಾರತೀಯ ಜನತಾ ಪಾರ್ಟಿಯವರು ಹೋರಾಟ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಹೇಳ್ತಾರೆ ನೂರ ಎಂಬತ್ತೇಳು ಕೋಟಿ ಹಗರಣ ನಡೆದಿಲ್ಲ ಬರೀ ಎಂಬತ್ತೊಂಬತ್ತು ಕೋಟಿ ಹಗರಣ ನಡೆದಿದೆ ಹೇಳಿ ಅಂದರೆ ಈ ಕರ್ನಾಟಕದ ಇತಿಹಾಸದಲ್ಲಿ ವಿಧಾನಸಭೆಯ ಅಧಿವೇಶನದಲ್ಲಿ ಭ್ರಷ್ಟಾಚಾರ ನಡೆದಿದೆ ಅನ್ನೋಂತಹ ಮಾತನ್ನು ಒಪ್ಪಿಕೊಂಡಂತ ಏಕೈಕ ಮೊದಲ ಮುಖ್ಯಮಂತ್ರಿ ಮಾನ್ಯ ಗೌರವಾನ್ವಿತ ಮುಖ್ಯಮಂತ್ರಿಗಳಾದಂಥ ಮಾನ್ಯ ಸಿದ್ದರಾಮಯ್ಯ ಈ ಎಲ್ಲ ಭ್ರಷ್ಟಾಚಾರಗಳ ನೇರ ಹೊಣೆಯನ್ನ ಸಿದ್ದರಾಮಯ್ಯನವರು ಹೊರಬೇಕಾಗ್ತದೆ ತತ್ಕ್ಷಣ ಕೂಡಲೇ ಅವರ ಮುಖ್ಯಮಂತ್ರಿ ಪದವಿಗೆ ರಾಜೀನಾಮೆಯನ್ನು ಕೊಡಬೇಕಾಗ್ತದೆ ಇದು ನಮ್ಮ ಒತ್ತಾಯ ತದನಂತರ ಏನು ಖಾಸಗಿ ದೂರನ್ನ ರಾಜ್ಯಪಾಲರಿಗೆ ಕೊಟ್ಟಂತಹ ಸಂದರ್ಭದಲ್ಲಿ ರಾಜ್ಯಪಾಲರು ಸಂಬಂಧಪಟ್ಟಂತಹ ದೂರನ್ನು ಅವಲೋಕಿಸಿ ನ್ಯಾಯವಾದಿಗಳ ಜೊತೆ ತಜ್ಞರುಗಳ ಜೊತೆ ಚರ್ಚಿಸಿ ಅಂತಿಮವಾಗಿ ಪ್ರಾಸಿಕ್ಯೂಷನ್ಗೆ ಕೊಡ್ತಾರೆ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಟ್ಟಂತಹ ಸಂದರ್ಭದಲ್ಲಿ ಕಾಂಗ್ರೆಸ್ಸಿಗರು ಅದನ್ನು ಸ್ವಾಗತಿಸಿ ಮುಖ್ಯಮಂತ್ರಿಗಳಿಂದ ರಾಜೀನಾಮೆಯನ್ನು ಪಡಿಬೇಕಾದಂಥದ್ದು ಒಂದು ರಾಷ್ಟ್ರೀಯ ಪಕ್ಷದ ಕರ್ತವ್ಯ ಆಗಬೇಕಾಗಿತ್ತು ಅನ್ನೋದು ನಮ್ಮಗಳ ಭಾವನೆ ಆದರೆ ಕಾಂಗ್ರೆಸ್ಸು ಕಾಂಗ್ರೆಸ್ಸು ಮತ್ತು ಕಾಂಗ್ರೆಸ್ಸಿನ ಹೈಕಮಾಂಡ್ ಏನು ಮುಖ್ಯಮಂತ್ರಿಗಳು ಮಾಡಿರ್ತಕ್ಕಂಥ ಭ್ರಷ್ಟಾಚಾರವನ್ನು ಬೆಂಬಲಿಸುವುದರ ಜೊತೆಗೆ ಮುಖ್ಯಮಂತ್ರಿಗಳನ್ನು ಮಾನಸಿಕವಾಗಿ ಸದೃಢ ಮಾಡ್ತಾ ಇದೆ ಇವತ್ತು ಹೈಕಮಾಂಡ್ ಕಾಂಗ್ರೆಸ್ಸಿನ ಹೈಕಮಾಂಡ್ ಯಾವ ಮಟ್ಟಕ್ಕಿದೆ ಅಂತಂದರೆ ಭ್ರಷ್ಟಾಚಾರ ನಡೆದಿಲ್ಲ ಸಿದ್ದರಾಮಯ್ಯವರು ಯಾವುದೇ ತಪ್ಪು ಮಾಡಿಲ್ಲ ಅನ್ನುವಂತಹ ಧೋರಣೆಯನ್ನು ಬಂಡತನವನ್ನು ಪ್ರದರ್ಶನ ಮಾಡ್ತಾ ಇದೆ ರಾಜಕಾರಣದಲ್ಲಿ ಅಥವಾ ರಾಷ್ಟ್ರೀಯ ಪಕ್ಷದಲ್ಲಿ ರಾಜಕಾರಣದಲ್ಲಿ ಆಡಳಿತದಲ್ಲಿ ಬಂಡತನ ಒಳ್ಳೆಯದೆಲ್ಲ ಮಾನ್ಯ ಸಿದ್ದರಾಮಯ್ಯವರು ಇದನ್ನು ಅರ್ಥ ಮಾಡ್ಕೊಬೇಕು ಈ ಕೂಡಲೇ ಅವರು ರಾಜೀನಾಮೆಯನ್ನು ನಾವು ಕೇಳ್ತಾರೆ ಈ ಕಾಂಗ್ರೆಸ್ ಸರ್ಕಾರ ಈ ಹದಿನೈದು ತಿಂಗಳಲ್ಲಿ ಏನು ಕೊಡುಗೆಯನ್ನು ಕೊಟ್ಟಿದೆ ಅಂತಂದರೆ ವರ್ಗಾವಣೆ ದಂಧೆ ಒಂದು ಕಡೆ ಆದರೆ ಅಧಿಕಾರಿಗಳ ಸಾವು ಒಂದು ಸಾವಿರಕ್ಕೂ ಹೆಚ್ಚು ರೈತರ ಆತ್ಮಹತ್ಯೆಯನ್ನು ನಾವು ಇವತ್ತು ನೋಡ್ತಾ ಇದ್ದೇವೆ ಎಲ್ಲಕ್ಕಿಂತ ಮಿಗಿಲಾ ಕಲ್ಕತ್ತಾದಲ್ಲಿ ಕಲ್ಕತ್ತಾದಲ್ಲಿರುವಂತಹ ವೈದ್ಯೆಯ ಮೇಲೆ ಅತ್ಯಾಚಾರ ಏನು ನಡೆದಿದೆ ಅದು ನಿಮ್ಮ ಹಿಂಡಿ ಕೂಟ ಕೊಟ್ಟಂತಹ ಕೊಡುಗೆ ನೀವೇನು ಹೇಳ್ಕೊಂತೀರಲ್ಲ ನಮ್ಮ ಕೂಟ ನಮ್ಮ ಹಿಂಡಿ ಕೂಟ ಸಿದ್ದರಾಮಯ್ಯನವ್ರ ಬೆಂಬಲಕ್ಕೆ ಯಾರು ಬೆಂಬಲಕ್ಕೆ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ನಡೀತಾ ಇದೆ ಭ್ರಷ್ಟಾಚಾರ ನಡೀತಾ ಇದೆ ಇವತ್ತು ಹಿಂಡಿ ಒಕ್ಕೂಟದ ಅಧಿಕಾರ ಯಾವ ಯಾವ ರಾಜ್ಯದಲ್ಲಿದೆ ಅಲ್ಲಿ ಎಂತಹ ಘಟನೆಗಳು ನಡೀತಾ ಇದೆ ಬೆಂಗಳೂರಿನಲ್ಲೂ ಮೊನ್ನೆ ಒಂದು ಅತ್ಯಾಚಾರ ಕೂಡ ನಡೆದಿದೆ ಈ ಕಾಂಗ್ರೆಸ್ ಸರ್ಕಾರ ಆದಷ್ಟು ಬೇಗ ತನ್ನ ಅವಸಾನವನ್ನು ಕಾಣಬೇಕು ಆಗ ಮಾತ್ರ ಈ ರಾಜ್ಯದ ಜನತೆ ನೆಮ್ಮದಿಯಾಗಿ ಇರಲಿಕ್ಕೆ ಸಾಧ್ಯ ಪ್ರತಿದಿನ ಇವರ ಗ್ಯಾರಂಟಿ ಏನು ಅಂತಂದರೆ ರೈತರ ಸಾವು ಅಧಿಕಾರಿಗಳ ಸಾವು ಭ್ರಷ್ಟಾಚಾರ ಇದಿಷ್ಟೇ ಇವರ ಕೊಡುಗೆ ಆದ್ರಿಂದ ನಾವು ಗೌರವಾನ್ವಿತ ಮುಖ್ಯಮಂತ್ರಿಗಳನ್ನು ಒತ್ತಾಯ ಮಾಡ್ತೇವೆ ತದಕ್ಷಣ ನೀವು ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡಿ ಅನ್ನುವಂತಹ ಒತ್ತಾಯವನ್ನು ನಮ್ಮ ಮಾಗಡಿಯ ಎಲ್ಲ ಪದಾಧಿಕಾರಿಗಳ ಜೊತೆ ಸೇರಿ ಹೋಬಳಿ ಅಧ್ಯಕ್ಷರ ಜೊತೆ ಸೇರಿ ಒತ್ತಾಯವನ್ನು ಮಾಡ್ತಾ ಇದ್ದೇವೆ ಈ ಗೂಳೆ ರಾಜೀನಾಮೆಯನ್ನು ಕೊಟ್ಟು ತೋಲ್ಗಿ ಅನ್ನುವಂತಹ ಮಾತನ್ನು ಹೇಳಿ ನನ್ನ ಪತ್ರಿಕಾ ಪ್ರಕಟಣೆಯನ್ನು ಮುಗಿಸ್ತೇನೆ ಹೇಳಿ ಏನು ರಾಜ್ಯದ ಚುಕ್ಕಾಣಿಯನ್ನು ಹೇಳಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾನು ವಿನಂತಿಯನ್ನು ಮಾಡ್ತೇನೆ ಈ ಸಂವಿಧಾನದ ಪ್ರಮುಖರು ಆದಂಥ ಈ ರಾಜ್ಯದ ರಾಜ್ಯಪಾಲರೊಂದಿಗೆ ತಮ್ಮವರೇ ನಾಯಕರಾದಂಥ ಐವಾನ್ ಅವರು ದಲಿತರು ಅಂತ ಗೊತ್ತಿದ್ದರೂ ಕೂಡ ಅವರಿಗೆ ಅವ್ಯಾಜ ಶಬ್ದಗಳಿಂದ ನಿನ್ನಿಸೋದು ಎಷ್ಟು ಮಟ್ಟಿಗೆ ಸರಿ ತಮ್ಮ ಸ್ಥಾನ ಉಳಿಸಿಕೊಳ್ಳೋಕ್ಕೋಸ್ಕರ ತಾವು ಹಿಂದ ನಾಯಕರು ಅಂತ ಬಿಂಬಿಸ್ತಿರಲ್ಲ ಈ ನಮ್ಮ ರಾಜ್ಯಪಾಲರು ದಲಿತರು ಅಂತ ಗೊತ್ತಿದ್ರೂ ಕೂಡ ನಿಮ್ಮ ನಾಯಕರು ಈ ರೀತಿ ವರ್ಧನೆ ಮಾಡ್ತಾರೆ ಈ ಕೂಡಲೇ ಸರ್ಕಾರ ಎಚ್ಚೆತ್ತು ಆ ನಾಯಕರ ಮೇಲೆ ಅಟ್ರಾಸಿಟಿಯನ್ನು ಬುಕ್ ಮಾಡಬೇಕು ಅವರನ್ನ ಗಡಿ ಪಾರ್ ಮಾಡಬೇಕು ನೀವು ನಿಜವಾದಂಥ ದಲಿತ ನಾಯಕನೇ ಆಗಿದ್ದರೆ ಹಿಂದುಳಿದ ವರ್ಗದ ನಾಯಕನೇ ಆಗಿದ್ದರೆ ಈ ಕೂಡಲೇ ನೀವು ಕ್ರಮ ವಹಿಸಬೇಕು ಅಂತ ಹೇಳಿ ಮಾಗಡಿ ತಾಲೂಕಿನ ಎಲ್ಲ ಪ್ರತಿನಿಧಿಗಳ ಪರವಾಗಿ ಭಾರತೀಯ ಜನತಾ ಪಾರ್ಟಿಯ ಪದಾಧಿಕಾರಿಗಳ ಪರವಾಗಿ ನಾನು ಆಗ್ರಹವನ್ನು ಮಾಡ್ತೇನೆ ಎಲ್ಲರಿಗೂ ರಕ್ಷಾಬಂಧರ ಶುಭಾಶಯಗಳು